Hi friends, welcome back to my channel. ನಾನು ಇವತ್ತು ನಿಮಗೆ ಇನ್ನೊಂದು ವರ್ಕ್ ಅಂದರೆ ಸ್ಲೀವ್ಸು ಡಿಸೈನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ತುಂಬ ಲೆಂತಿಯಾಗಿರಲ್ಲ ವಿಡಿಯೋ, ನಿಮಗೂ ಕೂಡ ತುಂಬಾ ಅರ್ಥ ಆಗೋ ಥರ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ನಾನಿಲ್ಲಿ ಬಾರ್ಡರಿಂದ ಮೇಲೆ ಅಂದರೆ ಇದು ಒಂದು ಸಿಕ್ಸ್ ಇಂಚಸ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ ಅನಿಸುತ್ತೆ, ನಾನು ಮೆಜರ್ ಮಾಡಿ ನೋಡಿಲ್ಲ. ಬಟ್ ಬಾರ್ಡ್ರ್ ಮೇಲೆ ಹೈಲೈಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಬಾರ್ಡ್ರಿಂದ ಮೇಲೆ, ಅಂದರೆ ಇದು ಎಲ್ಬೋ ಸ್ಲೀವ್ಸ್ ಅಲ್ವಾ, ಹಂಗಾಗಿ ಲೆಂತಿ ಬರುತ್ತೆ. ಹಂಗಾಗಿ ಅವರು ಎಡ್ಜಲ್ಲಿ ಹಾಕೋದನ್ನ ನನಗೆ ಅವ್ರು ಹೇಳಿದರು, ನಿಮ್ಗೆ ಯಾವ ಥರ ಚೆನ್ನಾಗಿರುತ್ತೆ ಆ ಥರ ಹಾಕಿ ಅಂತ. ಹಂಗಾಗಿ ನಾನು ಈ ಥರ ವರ್ಕ್ನ ಹಾಕ್ತಾಯಿದ್ದೀನಿ. ಮೊದಲು ನಾನು ಸ್ಯಾಟಿನ್ ಸ್ಟಿ ರನ್ನಿಂಗ್ ಸ್ಟಿಚ್ನ ಹಾಕ್ಕೊಂಡು ಆಮೇಲೆ ಫೋರ್ ಆ್ಯಂಡ್ ಹಾಫ್ ನಂಬರ್ನಲ್ಲಿ ಫಿಕ್ಸ್ನ ಮಾಡಿಕೊಂಡು ಈ ಥರ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇದು ಬಟ್ ಬಾರ್ಡರ್ ಬಂದು ಸಿಲ್ವರ್ ಆಗಿರೋದ್ರಿಂದ ನಾನು ಸಿಲ್ವರ್ ಜರಿ ದಾರನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಲೋ ಕಾಸ್ಟ್ ಡಿಸೈನ್ ಅಂತ ಹೇಳ್ಬೋದು. ನಮಗೆ ರಾಲ್ಸಾನ್ ಮಿಷನ್ನಲ್ಲಿ ನಿಮಗೆ ಯಾವ ಥರ ಬೇಕೋ ಆ ಥರ ವರ್ಕ್ನ ನಾವು ಕಸ್ಟಮೈಸ ಮಾಡಿಕೊಡ್ಬೋದು. ನಾನು ಎಲ್ಲ ವೀಡಿಯೋಸ್ಗಳಲ್ಲಿ ಹೇಳ್ತಾ ಇದ್ದೀನಲ್ವ, ಹಾಗಾಗಿ ಅವರು ಕೇಳಿರೋ ರೇಂಜಲ್ಲಿ ನಾನು ಹಾಕ್ಕೊಟ್ಟಿದ್ದೀನಿ ಈ ಡಿಸೈನು. ಇದು ಬಂದ್ಬಿಟ್ಟು ಪಿಸ್ತಾ ಸಾರಿ ಗ್ರೀನ್, ಪಾಚಿ ಗ್ರೀನ್ ಬರುತ್ತಲ್ಲ, ಡಾರ್ಕ್ ಗ್ರೀನ್ ಕಲರ್ ಸ್ಯಾರಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈಗ ಅದ್ರ ಮ ಇದಕ್ಕೆ ನಾನು ಲೀಫ್ನ ಮಾಡ್ತಾಯಿದ್ದೀನಿ. ತುಂಬ ಸ್ಪೀಡಾಗಿ ಇಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಸ್ಕಿಪ್ನ ಮಾಡಿಕೊಂಡು ವೀಡಿಯೋನ ಮಾಡಿಕೊಂಡಿರೋ ಅಂಥದ್ದು. ಮತ್ತು ಇದನ್ನು ನಾನು ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್, ಇದು ಓಪನ್ ಕ್ಯಾಮ್ರಾದಲ್ಲಿ ಮಾಡ್ಕೊಂಡಿಲ್ಲ ನಾನು. ಹಾಗಾಗಿ ನಿಮಗೆ ಸೈಜು ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ಬೋದು, ಬಟ್ ನಿಮಗೆ ಡಿಸೈನು ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಈ ಥರ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋ ತುಂಬ ಸ್ಪೀಡಲ್ಲಿ ಇಟ್ಟಿಲ್ಲ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಹಂಗೆ ಕೊಟ್ಟಿದ್ದೀನಿ. ಟೈಮಿಂಗ್ಸು ಸ್ವಲ್ಪ ಶಾರ್ಟಾಗಿ ಇತ್ತು, ಒಂದೇ ಸ್ಲೀವ್ಸ್ ಅಲ್ವಾ, ಹಂಗಾಗಿ ಇವಾಗ ನೋಡಿ ಈ ಥರ ನೀವು ಮಾಡ್ಕೊತಾ ಹೋಗಬೇಕು. ಡಿಸೈನ್ ಅಂತೂ ನಿಮಗೆ ಗೊತ್ತಾಗ್ತಾ ಇದೆ ಯಾವ ಥರ ಬರ್ತಾ ಇದೆ ಅಂತ. ಒಂದಕ್ಕಿಂತ ಒಂದು ಡಿಸೈನು ತುಂಬಾ ಚೆನ್ನಾಗಿ ಬರ್ತಾ ಬರುತ್ತೆ ಫ್ರೆಂಡ್ಸ್ ಮಿಷನ್ ವರ್ಕು. ಮತ್ತು ಏನು ಗೊತ್ತಾ, ಮಿಷನ್ ವರ್ಕ್ನಲ್ಲಿ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ಇವಾಗ ಮಾಡೋದು ಒಂದು ಒಂದು ಸ್ವಲ್ಪ ದಿವಸ ಹಂಗೆ ಬಿಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ. ಮತ್ತು ನಾನು ಕೂಡ ಟೈಲರ್ ಟೈಲರಿಂಗ್ ಕ್ಲಾಸ್ಗಳನ್ನ ನಾನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಆಫ್ಲೈನ್ಗೆ ಆನ್ಲೈನ್ಗಿಂತ ಆಫ್ಲೈನಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ನನಗೆ ಎಲ್ಲ ವರ್ಕ್ ಹೇಳ್ಕೊಡೋಕ್ಕೆ ಮತ್ತು ಇದು ಹೇಳ್ಕೊಡೋಕ್ಕೆ. ಹಂಗಾಗಿ ನಮ್ಮ ಸುತ್ತಮುತ್ತ ಅರಸೀಕೆರೆ ಸುತ್ತಮುತ್ತ ಯಾರಿಗಾರು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ಗಳು, ನನ್ನ ಫೋನ್ ನಂಬರ್ ಹಾಕಿರ್ತೀನಿ. ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ ಮಾಡ್ಬೋದು. ನೀವು ಮಾಡಿದ್ರೆ ನಾನು ಅದಕ್ಕೆಲ್ಲ ಎಷ್ಟು ಏನು ಎತ್ತ ಅಂತ ಎಲ್ಲ ಹೇಳ್ತೀನಿ, ಓಕೆನಾ? ಇಲ್ಲಿ ನೋಡಿ, ಕರೆಕ್ಟಾಗಿ ಇಲ್ಲಿ ನನ್ನ ಹತ್ರ ಹಾಕ್ಕೊಬಿಟ್ಟು ಇಲ್ಲಿ ಬುಟ್ಟಗಳನ್ನ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಬಂದಿದೆ ಫ್ರೆಂಡ್ಸ್. ಈ ಥರ ಸಾಮಾನ್ಯ ಒಂದು ನಿಮಗೆ ಸೆಂಟರ್ಗೆ ಒಂದು ಪೆಂಡೆಂಟ್ ಥರ ಹಾಕ್ಕೊಡ್ತಾರೆ. ಕೆಲವೊಂದು ಇದರಲ್ಲಿ ನಾನು ಮಾಡಿಸೋವಂಥ ಟೈಮಲ್ಲಿ ನನಗೆ ಇದು ಈಗ ಹಾಕ್ತಾಯಿದ್ದೀನಲ್ಲ ಆ ಥರ ಒಂದು ಬುಟ್ಟಸ್ಗಳನ್ನ ಹಾಕಿ ಅಂದರೂ ಕೂಡ ಹಾಕ್ಕೊಟ್ಟಿರಲಿಲ್ಲ. ರೇಂಜ್ಗಳು ನೋಡ್ತಾರೆ, ಬಟ್ ನಾನು ದುಡ್ಡಿಗಿಂತ ನಾನು ಡಿಸೈನು ಸ್ವಲ್ಪ ಯಾವ ಥರ ಬರ್ತಾ ಇದೆ ಒಂದು ಪರವಾಗಿಲ್ಲ, ನನಗೆ ಸ್ವಲ್ಪ ಇದಾದರೂ ಪರವಾಗಿಲ್ಲ ಅಂತ ಹಾಕಿ ಕೊಡ್ತೀನಿ. ನೀವು ಬೇಕಾದರೆ ನನ್ನ ಹತ್ರ ವರ್ಕ್ ಹಾಕಿಸ್ಕೋಬೇಕು ಅನ್ನಂಗಿದ್ರೂ ಕೂಡ ಅದೇ ನಂಬರ್ನ ಕಾಂಟ್ಯಾಕ್ಟ್ನ ಮಾಡ್ಬೋದು. ನೀವು ಎಲ್ಲಿಂದ ಎಲ್ಲಿಗಾರು ಕೊರಿಯರ್ ಮಾಡಿಕೊಡಿ, ನಾನು ನಿಮಗೆ ಡಿಸೈನ್ ಮಾಡಿ ನಿಮ್ಮ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ಬೇಕು ಅನ್ನೋಂಗಿದ್ರೆ ಒಂದು ಅಳತೆ ಬ್ಲೌಸ್ ಮೆಜರ್ಮೆಂಟ್ ಅಳತೆ ಬ್ಲೌಸು ಪರ್ಫೆಕ್ಟಾಗಿರೋದು ಕೊಟ್ಟರೆ ಅದೇ ಬ್ಲೌಸ್ ಅಲ್ಲಿ ಸ್ಟಿಚ್ನ ಮಾಡಿ ನಾನು ನಿಮಗೆ ಕೊರಿಯರ್ನ ಮಾಡ್ತೀನಿ, ಓಕೆನಾ? ನಿಮಗೆ ಇಂಟ್ರೆಸ್ಟ್ ಇದ್ದರೆ. ಮತ್ತು ನಾನು ನೆಕ್ಸ್ಟು ಇನ್ನೊಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮತ್ತು ಕೆಲವೊಂದು ಪ್ಲ್ಯಾನಿಂಗ್ಗಳಿದ್ದಾವೆ, ಅವನು ಕೂಡ ನಿಮ್ಮ ಜೊತೆ ಶೇರ್ನ ಮಾಡ್ತಾ ಹೋಗ್ತೀನಿ. ಇವಾಗ ನೋಡಿ, ಕರೆಕ್ಟಾಗಿ ಸೆಂಟರ್ಗೆ ನಾನು ಈ ಥರ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ನೀವು ಸ್ವಲ್ಪ ಕ್ರಾಸಾಗಾದರೂ ಬೇಕಾದರೂ ಹಾಕ್ಕೋಬೋದು, ಅಥವಾ ಸೆಂಟರ್ಗೆ ಬೇಕಾದರೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಬಂತು ಡಿಸೈನು. ಅವರು ವರ್ಕರು ಸಾರಿ ಕಸ್ಟಮರು ಕೂಡ ತುಂಬಾ ಖುಷಿಪಟ್ಟರು. ಹಂಗಾಗಿ ಇದರಲ್ಲಿ ಏನು ಅನ್ನಿಸ್ತು ಈ ವಿಡಿಯೋ ಮತ್ತು ಈ ಡಿಸೈನ್ ಏನು ಅನ್ನಿಸ್ತು ನನ್ನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ನಿಮಗೆ ಒಂದೊಂದು ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬರ್ಗಿಂತ ಅನ್ಸಬ್ಸ್ಕ್ರೈಬರ್ ಮಾಡ್ತೆ ನೋಡ್ದೇ ಇರೋ ವೀಡಿಯೋಸ್ ಜಾಸ್ತಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಂದು ಇನ್ನೊಂದು ಚಾನಲ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ, L K fashions and boutique ಅಂತ. ಅದರಲ್ಲೂ ಕೂಡ ವೀಡಿಯೋಸ್ಗಳನ್ನ ನಾನು ಮುಂದೆ ಶೇರ್ನ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಕೂಡ ನೀವು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇನ್ನು ಇದರಲ್ಲಿ ಗೊತ್ತಿಲ್ಲ ಯಾವ ಥರ ವೀಡಿಯೋಸ್ಗಳನ್ನ ಹಾಕ್ತೀನಿ ಅಂತ. ಕಂಟಿನ್ಯೂ ಇನ್ನು ಟೈಲರಿಂಗ್ದು ಇದು ವೀಡಿಯೋಸ್ಗಳೆಲ್ಲ ಜಾಸ್ತಿ ಅದರಲ್ಲಿ ಅಪ್ಲೋಡ್ನ ಮಾಡ್ತೀನಿ. ಬಟ್ ಇದನ್ನು ಬಿಡಲ್ಲ, ಇದನ್ನು ಕೂಡ ಇದು ನಾನು ತುಂಬ ಕಷ್ಟಪಟ್ಟು ತುಂಬ ಖುಷಿ ಇಷ್ಟಪಟ್ಟು ಮಾಡಿರುವಂಥ ಚಾನಲ್ಲು. ಹಂಗಾಗಿ ಇದರಲ್ಲಿ ತುಂಬಾ ಪ್ರಾಬ್ಲಮ್ಗಳನ್ನ ನಾನು ಫೇಸ್ ಮಾಡಿದ್ದೀನಿ. ಹಂಗಾಗಿ ಈ ಚಾನಲ್ನ ನಾನು ಎಲ್ಲೂ ಕೂಡ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಬಟ್ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸ ಅಷ್ಟಾದ್ರೂ ಹಾಕ್ಕೊಂಡು ಹೋಗ್ತೀನಿ. ಬಟ್ ಟೈಲರಿಂಗ್ದು ಅಂತ ಒಂದು ಇದು ಫುಲ್ಲು ಒಂದು ಚಾನಲಲ್ಲಿ ಇರಲಿ ಅಂತ, ಇನ್ನು ವರ್ಕು ಮತ್ತು ಅದರಲ್ಲಿ ಇದ್ರ ಟೈಲರಿಂಗ್ ರಿಲೇಟೆಡು ವರ್ಕ್ ರಿಲೇಟೆಡು ಎಲ್ಲ ನಾನು ನಾನು ಅದು ಚಾನಲ್ ಹಾಕ್ತೀನಿ. ಅದರ ನಂಬರು ಕೂಡ ನಾನು ನಿಮಗೆ ಶೇರ್ನ ಮಾಡಿಕೊಡ್ತೀನಿ ಮುಂದಿನ ದಿನದಲ್ಲಿ. ಬಟ್ ಇವಾಗ ನಿಮಗೆ ಕಾಂಟ್ಯಾಕ್ಟ್ ಏನಾದ್ರು ಎಂಕ್ವೈರಿ ಮಾಡಬೇಕು ಅನ್ನೋಂಗಿದ್ರೆ ಈಗ ಹಾಕಿರೋ ಅಂಥ ವಿಡಿಯೋದಲ್ಲೇ ನೀವು ಕಾಂಟ್ಯಾಕ್ಟ್ ಮಾ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಆದಷ್ಟು ಹೊಸ ಹೊಸೊಬ್ರನ್ನ ಒಂದು ಟೈಲರಿಂಗ್ ಮಾಡೋರನ್ನ ಎಂಕ್ರೇಜ್ ಮಾಡೋಣ, ವರ್ಕ್ ಕಲಿಯೋರ್ಗೂ ಕೂಡ ಎಂಕ್ರೇಜ್ ಮಾಡೋಣ ಅಂತ ಹೇಳ್ತಾ, ಮತ್ತು ಈ ಒಂದು ವಿಡಿಯೋ ಶಾರ್ಟು ಅಂದರೆ ಒಂದು ಐದರಿಂದ ಐದರಿಂದ ಆರು ನಿಮಿಷದ ವಿಡಿಯೋ ಆಗಿದೆ. ಇದು ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ ಆಗಿರೋದ್ರಿಂದ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.